ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ RCB 18 ವರ್ಷಗಳ ನಂತರ ಕಪ್ ಗೆತ್ತು ಅಂತ ಖುಷಿ ಪಡಬೇಕು ಅಥವಾ ಇವತ್ತು 11 ಜನರ ಬಲಿ ಆಯಿತು ಅಂತ ದುಃಖ ಪಡಬೇಕು, ಯಾವುದೂ ತಿಳಿತಾ ಇಲ್ಲ. ಒಂದಂತೂ ಸತ್ಯ, ರಾಜ್ಯ ಸರ್ಕಾರ ತನ್ನ ರಾಜಕೀಯ ದೊಂಬರಾಟಕ್ಕೋಸ್ಕರ ಅಮಾಯಕರ ಒಂದು ಜೀವನವನ್ನು ಬಲಿ ಕೊಟ್ಟಿದೆ. ಇವತ್ತು ಸ್ವತಃ RCB ಆಟಗಾರರಿಗೆ ಬೇಜಾರಾಗಿ ಹೋಗಿದೆ ಈ ವಿಷಯವನ್ನು ಕೇಳಿ. ನಮ್ಮ ಬೆಂಗಳೂರಿನ ಮರ್ಯಾದೆ not only Karnataka, ಇಡೀ ವಿಶ್ವದಾದ್ಯಂತ ಇವತ್ತು ಹೋಗ್ಬಿಟ್ಟಿದೆ. ಇಡೀ ಭಾರತದಾದ್ಯಂತ ಎಲ್ಲ ರಾಜ್ಯಗಳಿಗೂ ಕೂಡ ಈ ವಿಷಯ ತಲುಪಿದೆ. ಎಸ್ಪೆಷಲಿ ಪ್ರಧಾನಮಂತ್ರಿಗಳು ಕೂಡ ತೀವ್ರ ಸಂತಾಪವನ್ನು ಸೂಚಿಸಿದ್ದಾರೆ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ. ನಿಜಕ್ಕೂ ಒಂದು ಮೀಟಿಂಗಲ್ಲಿ, ಸುದ್ದಿಗೋಷ್ಠಿಯಲ್ಲಿ CM ಅವರು ಹೇಳ್ತಾರೆ, ಇವತ್ತು ಸಾಯಂಕಾಲ ನಿರೀಕ್ಷೆಗೂ ಮೀರಿ ಜನ ಸೇರಿಬಿಟ್ರು, 2-3 ಲಕ್ಷ ಜನ ಬಂದುಬಿಟ್ರು. ಅಷ್ಟೊಂದು ಕಾಮನ್ ಸೆನ್ಸ್ ಇರಲಿಲ್ವ? ಒಂದು ರಾಜ್ಯದ ರಾಜಧಾನಿಯಲ್ಲಿದೆ. ಇವತ್ತು ಒಂದು ನಿನ್ನೆ ಅಷ್ಟೇ ಮ್ಯಾಚ್ ಗೆದ್ದಿದ್ದೆ, ಅದೇ ಜೋಶಲ್ಲಿ ಜನ ಇರ್ತಾರೆ. ಇವತ್ತು ಸಡನ್ನಾಗಿ ನಾವೆಲ್ಲ ಪ್ಲೇಯರ್ಸ್ನಲ್ಲಿ ಕರೆಸಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಎಷ್ಟು ಜನ ಸೇರ್ಬೋದು? ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಇಲ್ವಾ ಇವ್ರ ಹತ್ರ? ಪೆಹಲ್ಗಾಮ್ ಅಟ್ಯಾಕ್ ಆದಾಗ ಇವರು ಕೇಳ್ತಾರೆ. ಹಾಗಂತ ನಾನಿಲ್ಲಿ ಪಕ್ಷದ ಪರವಾಗಿ ಹೇಳ್ತಾ ಇಲ್ಲ, ರಾಷ್ಟ್ರೀಯ ವಿಚಾರ ಬಂದಾಗ ಹೇಳ್ತಾ ಇರೋದು. ಪೆಹಲ್ಗಾಮ್ ಅಟ್ಯಾಕಲ್ಲಿ ಕೇಳ್ತಾರೆ ಇವರು, ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಇರಲಿಲ್ವಾ ಇವರಿಗೆ, ಹೆಂಗೆ ಬಂದು ಟೆರರಿಸ್ಟ್ ಅಟ್ಯಾಕ್ ಮಾಡಿದ್ರು? ಇಲ್ಲಿ ಹೆಂಗಾರೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇರಲಿಲ್ವಾ? ಇಷ್ಟು ಜನ ಸೇರ್ತಾರೆ, ಅನಿರೀಕ್ಷಿತವಾಗಿ ಏನಾದರೂ ಬೇರೆ ಘಟನೆ ನಡೆದ್ಬಿಟ್ಟಿದ್ರೆ ಇದನ್ನೇ ಯುಟಿಲೈಸ್ ಮಾಡ್ಕೊಂಡು ಯಾರಾದರೂ ಏನಾದರೂ ಭಯೋತ್ಪಾದಕರು ಏನಾದರೂ ದಾಳಿ ಮಾಡಿಬಿಟ್ಟಿದ್ರೆ, ಇನ್ ಕೇಸ್ ಮಾಡಿದರೆ ಅವಾಗ ಎಷ್ಟು ಜನ ಪ್ರಾಣ ಹೋಗ್ತಾಯಿತ್ತು. ಇಷ್ಟು ಒಂದು ಸಣ್ಣ ಸೆನ್ಸ್ ಇಲ್ಲದಂಥ ಗೃಹ ಮಂತ್ರಿಗಳು, ನೀವು ನಿಜವಾಗ್ಲೂ ಅನ್ಫಿಟ್ ಫಾರ್ the post. ನೀವು ಗೃಹ ಮಂತ್ರಿ ಸ್ಥಾನಕ್ಕೆ ನಾಲಾಯಕ್, ನೀವು ಇವತ್ತೇ ರಾಜೀನಾಮೆ ಕೊಟ್ಟು ಹೋಗ್ಬೇಕು ನಿಜವಾಗ್ಲೂ. ಅದು ಹೆಂಗೋ ಏನೋ ಒಂದು ನಡೀತಾ ಇತ್ತು. ಅಟ್ಲೀಸ್ಟ್ ಈ ಕ್ರೇಜ್ ಒಂದು ಸ್ವಲ್ಪ ಕಮ್ಮಿ ಆದಮೇಲೆ ಒಂದು ವಾರನೋ ಬಿಟ್ಟು ಕಾರ್ಯಕ್ರಮ ಮಾಡಿ ಏನೋ ಮಾಡೋರಿಗೆ ಸನ್ಮಾನ ಮಾಡಿದ್ದೆ, ಅವ್ರೇನು ನೀವು ನಾಳೆನೇ ಸನ್ಮಾನ ಮಾಡಿ ನಮಗೆ, ಇಲ್ಲಾಂದರೆ ನಾವು ಬರಲ್ಲ ಅಂತ ಏನಾದ್ರು ಹೇಳಿದ್ರ? ಇವತ್ತು ಅದೆಷ್ಟೋ ಜನ ತಂದೆ ತಾಯಿ ಮಕ್ಕಳನ್ನು ಕಳ್ಕೊಂಡು ಅನಾಥರಾಗಿದ್ದಾರೆ. ಹಾಗಂತ ಅವ್ರಿಗೆ ಯಾರು ಬನ್ನಿ ಅಂತ ಇನ್ವೈಟ್ ಮಾಡಿಲ್ಲ. ಕಾರ್ಯಕ್ರಮ ನಡೆಯುತ್ತೆ, ಜನ ಇರ್ತಾರೆ, ಎಸ್ಪೆಷಲಿ ಪ್ಲೇಯರ್ಸ್ ಬರ್ತಾರೆ, ಅವ್ರ ನೆಚ್ಚಿನ ತಂಡ, ಯಾರಿಗಾದರೂ ಜೋಶ್ ಇರುತ್ತೆ. ಈವನ್ ನೀವೇ ನಿಮ್ಮ ಮೊಮ್ಮಕ್ಕಳನ್ನ ಮಕ್ಕಳನ್ನ ಸ್ಟೇಜ್ ಮೇಲೆ ಕರ್ಕೊಂಬಂದು ಫೋಟೋ ತೆಗೆಸ್ತಾ ಇದ್ದೀರ ಅವ್ರ ಜೊತೆ, ಇನ್ನು ಪಾಪ ಸಾಮಾನ್ಯ ಜನರಿಗಿರಲ್ವ? ನಿಮ್ಮ ಮೊಮ್ಮಕ್ಕಳು ನಿಮ್ಮ ಮಕ್ಕಳು ಫೋಟೋ ತೆಗೆದುಕೊಳ್ಳೋಕ್ಕೋಸ್ಕರ ಆ ವಿಧಾನಸೌಧ ಮುಂದೆ ಸ್ಟೇಜ್ ಹಾಕಿ ಒಬ್ಬೊಬ್ಬರು ಒಂದೊಂದು ಕೂಲಿಂಗ್ ಗ್ಲಾಸ್ಗಳು, ಏನದು ನೋಡಬೇಕಿತ್ತು ಇವತ್ತಲ್ಲಿ. ನಿಮ್ಮ ಆ ಒಂದು ದೊಂಬರಾಟಕ್ಕೆ ಇಷ್ಟೆಲ್ಲ ಜನರ ಬಲಿ ಹೋಗಿರೋ ಒಬ್ಬರು ಪ್ರಾಣ ಕೂಡ ನಿಮ್ಮ ಕೈಲಿ ವಾಪಸ್ ತಂದು ಕೊಡೋಕ್ಕಾಗಲ್ಲ. 10 ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೋದು, ಆ 10 ಲಕ್ಷ ಹಣದಿಂದ ಅವ್ರ ಪ್ರಾಣ ತರೋಕ್ಕಾಗತ್ತಾ? ಖಂಡಿತವಾಗಿ ಇದೊಂದು ದೊಡ್ಡ ಪಾಠ ಆಗಬೇಕು ನಮ್ಮ ರಾಜ್ಯದಲ್ಲಿ. ಇನ್ನು ಮುಂದೆ ಆದರೂ ಯಾವ ರೀತಿಯಾಗಿ ಪಬ್ಲಿಕ್ ಗ್ಯಾದರ್ಸ್ನ ಮಾಡಬೇಕು, ಈ ರೀತಿ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಎಸ್ಪೆಷಲಿ ಇಂಥ ವಿಚಾರ ಬಂದಾಗ ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದು, ಇದು ನಮ್ಮ ರಾಜ್ಯದ ಇತಿಹಾಸದಲ್ಲಿ ಒಂದು ಕರಾಳ ದಿನ.
ನಿನ್ನೆ ಸಂಭ್ರಮ ಪಟ್ಟವರೆಲ್ಲ ಇವತ್ತು ಸೂತಕದ ರೀತಿಯಲ್ಲಿ ಕೂತ್ಕೊಂಡಿದ್ದಾರೆ. ಇಷ್ಟು ವ್ಯವಸ್ಥೆ ಹದಗೆಟ್ಟು ಹೋಗಿದೆ ಅಂತಂದರೆ ಒಂದು ಲಾ ಆ್ಯಂಡ್ ಆರ್ಡರ್ ಸರಿಯಾಗಿಲ್ಲ, ವಿದ್ಯಾರ್ಥಿಗಳ ನೋವುಗಳಿಗೆ ಸ್ಪಂದಿಸೋರಿಲ್ಲ. ಈ ರೀತಿ ಆದರೂ ಕೂಡ ಅದನ್ನು ಲೈಟಾಗಿ ತೆಗೆದುಕೊಳ್ತಾರೆ ಅಂತಂದರೆ ನಮಗೇನು ಗೊತ್ತಿರುತ್ತೆ ಆಗತ್ತೆ ಅಂತ ಹೇಳ್ತಾರೆ CM. ಯಾವ ರೀತಿ ಇವರ ಅಧಿಕಾರದ ದರ್ಪ, ಆಡಳಿತದ ಮದ, ಇನ್ನು ಯಾವ್ಯಾವ ವರ್ಡ್ಸ್ ಹೇಳಬೇಕೋ ಗೊತ್ತಾಗ್ತಿಲ್ಲ, ಆ ರೇಂಜಿಗಿದೆ ಇದು ಇವತ್ತು. ಇದೊಂದು ಅರ್ಥ ಮಾಡ್ಕೊಂಡ್ಬಿಡಿ ದಯವಿಟ್ಟು ಯುವಜನತೆ, ನಿಮ್ಮಲ್ಲಿ ಅಗಾಧವಾದ ಶಕ್ತಿ ಇದೆ, ಅದನ್ನು ಸರಿಯಾದ ಮಾರ್ಗದಲ್ಲಿ ಸರಿಯಾದ ಕೆಲಸಕ್ಕೆ ಬಳಸಿ. ಈ ರೀತಿ ನಿಮ್ಮಲ್ಲಿ ಶಕ್ತಿ ಇದೆ ಅಂತ ಹೋಗಿ ಅಲ್ಲಿ ಮಾಡಿದಂಥದ್ದು ಏನು? ಪಾಪ ಅಲ್ಲಿ ಎಷ್ಟೋ ಜನ ಪೊಲೀಸರು, ನಿಜವಾಗ್ಲೂ ಪೊಲೀಸ್ ವ್ಯವಸ್ಥೆಗೆ ಕೂಡ ಒಂದು ರೀತಿ ಚಾಲೆಂಜಿಂಗ್ ಇದು. ಎಷ್ಟು ಅಂತ ಪಾಪ ಅವರು ಕಂಟ್ರೋಲ್ ಮಾಡ್ತಾರೆ, ಅವರೇನು ಮನುಷ್ಯರು, ಅವರೇನು ಮಷಿನ್ಸಾ ಬಂದಿರೋನ್ನೆಲ್ಲ ತಳ್ಳೋಕ್ಕೆ? ಅಷ್ಟು ಜನ ಸರಿ ಕಂಟ್ರೋಲ್ ಮಾಡಿದ್ರೂ ಕಂಟ್ರೋಲ್ ಆಗದೆ ಗೇಟನ್ನು ಕಿತ್ಕೊಂಡು ಹೋಗಿ ಈ ರೀತಿಯಾದಂಥ ಘಟನೆ ಹಿಂದೆಂದೂ ನಡೆದಿರಲಿಲ್ಲ, ಮುಂದೆ ನಡಿಬಾರ್ದು. ಈ ವ್ಯವಸ್ಥೆ ಬದಲಾಗಬೇಕು. ಬದಲಾಗಬೇಕು ಅನ್ನೋಕ್ಕಿಂತ ನಮ್ಮ ಮನಸ್ಥಿತಿಗಳು ಬದಲಾಗಬೇಕು. ಎಲ್ಲಿ ಹೇಗೆ ವರ್ತಿಸಬೇಕು, ಎಂಥ ವಿಷಯಕ್ಕೆ ಹೋಗಬೇಕು, ಯಾವ ರೀತಿಯಾಗಿ ವರ್ತಿಸಬೇಕು ಅನ್ನೋದೇ ಇಲ್ಲ ಅಂತಂದರೆ ಆ ಮೆಟ್ರೋದಲ್ಲಿ ನೋಡಬೇಕು ಒಂದೊಂದು ಒಬ್ಬೊಬ್ಬರ ಆಟಗಳು, ಏನು ಅಭಿಮಾನ ಇರಬೇಕು ಎಲ್ಲದರಲ್ಲೂ. ಇದೊಂದು ವಿಷಯ ಅಲ್ಲ, ಎಸ್ಪೆಷಲಿ ನಮ್ಮ ರಾಜ್ಯಕ್ಕೊಂದು ಮರ್ಯಾದೆ ಇದೆ ಇಡೀ ವಿಶ್ವದಾದ್ಯಂತ. ಕರ್ನಾಟಕ ಅಂತಂದರೆ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ಇಲ್ಲಿರುವಂಥ ವ್ಯವಸ್ಥೆಗೆ ಇಡೀ ಬೇರೆ ರಾಜ್ಯಗಳು ಕೂಡ ನಮ್ಮ ರಾಜ್ಯಕ್ಕೆ ಬರ್ತಾರೆ ಅವ್ರ ಜನಗಳು. ಯಾಕೆ ಅಂತಂದರೆ ಇಲ್ಲಿ ಆ ರೀತಿ ಇದೆ ವ್ಯವಸ್ಥೆ ಅಂತ. ಇವತ್ತು ಬಿಹಾರ ಬೇರೆ ಬೇರೆ ರಾಜ್ಯಗಿಂತ ಕಡೆ ಆಗ್ಬಿಟ್ವಲ್ಲ ನಮ್ಮ ಪರಿಸ್ಥಿತಿಲಿ. ಯಾವ ರೀತಿಯಾಗಿ ಮೆಸೇಜ್ ಹೋಗಿರುತ್ತೆ ಗೊತ್ತಾ ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಕಡೆ ನಮ್ಮ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ. ಏನಿದು ಒಂದು ಸಣ್ಣ ಒಂದು ತಂಡ ಗೆದ್ದಾಗ ಒಂದಿಷ್ಟು ಜನ ಸೇರಿದರೆ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಇವ್ರ ಕೈಲಿ ಅನ್ನೋ ರೀತಿ ಮಾತಾಡ್ತಾರೆ. ಬಟ್ ಅವ್ರಿಗೇನು ಪರಿಸ್ಥಿತಿ ಗೊತ್ತಿರಲ್ಲ. ಅದಕ್ಕೆ ಇಲ್ಲಿ ಯಾರನ್ನು ದೂಷಣೆ ಮಾಡೋದು ಅನ್ನೋದಕ್ಕಿಂತ ನಮ್ಮನ್ನು ನಾವು ತಿದ್ದುಕೊಳ್ಬೇಕಿಲ್ಲಿ. ನಾವು ಎಂಥವ್ರಿಗೆ ಓಟ್ ಹಾಕಿ ಎಂಥವ್ರನ್ನ ಎಂಥ ಸ್ಟೇಬಲ್ ಇರೋರ್ನ ಗೆಲ್ಲಿಸಿದ್ದೀವಿ. ನಾಳೆ ಇವ್ರು ಏನಾದರೂ ನಮ್ಮ ದೇಶದ ಮೇಲೆ ಅಥವಾ ನಮ್ಮ ರಾಜ್ಯದ ಮೇಲೆ ಎಲ್ಲಿಂದನೂ ದಾಳಿ ಆದರೆ ಇವ್ರು ಅದನ್ನಾದರೂ ಕಂಟ್ರೋಲ್ ಮಾಡೋ ಶಕ್ತಿ ಇದೆಯಾ ಅವರಿಗೆ? ಒಂದು ಸಣ್ಣ ವ್ಯವಸ್ಥೆಯನ್ನು ಸರಿಯಾಗಿ ಇಟ್ಕೊಳ್ಳೋಕ್ಕಾಗಿಲ್ಲ, ಏನು ಹೇಳೋಂಗಿಲ್ಲ. ಬಟ್ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ದೇವರು ನೋವನ್ನು ಭರಿಸುವಂಥ ಶಕ್ತಿ ಕೊಡಲಿ. ಅವ್ರಿಗೆ ಕೊಟ್ಟಿರೋ ಪರಿಹಾರ ಹಣ ಅದೇನು ದೊಡ್ಡದಲ್ಲ, ಬಟ್ ಅವರ ಬದುಕು ಇದ್ದಿದ್ದರೆ ಇನ್ನಷ್ಟು ಚೆನ್ನಾಗಿರ್ತಿತ್ತೇನೋ. ಬಟ್ ಅವ್ರನ್ನ ಕಳ್ಕೊಂಡಿದ್ದಾರೆ. ಇಷ್ಟು ಹೇಳ್ತೀನಿ. ಧನ್ಯವಾದ.